ನಮಸ್ತೆ ಸ್ನೇಹಿತರೆ, welcome to Siri coaching classes. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ 15ನೇ ತಾರೀಕು, ಇದೇ ತಿಂಗಳು ಫೆಬ್ರವರಿ 15ನೇ ತಾರೀಕಿಗೆ ನಿಮ್ಮ ಮಕ್ಕಳೆಲ್ಲ ಮುರಾರ್ಜಿ ಎಕ್ಸಾಮಿನೇಷನ್ಸ್ ಬರೆದಿದ್ದಾರೆ. ಓಕೆ, ಸೊ ಹಾಗಾದ್ರೆ ನಿಮ್ಮ ಮಕ್ಕಳು ಈ ಒಂದು ಶಾಲೆಗೆ, ಅಂದ್ರೆ ಮುರಾರ್ಜಿ ವಸತಿ ಶಾಲೆಗೆ ಆಯ್ಕೆ ಆಗಲು ನಿಮ್ಮ ಮಕ್ಕಳು ಎಷ್ಟು ಅಂಕಗಳನ್ನ ತೆಗೆದುಕೊಳ್ಳಬೇಕು? ಸರ್, ನಾನು ಜನರಲ್ ಅಲ್ಲಿ ಬರ್ತೀನಿ, SC ಅಲ್ಲಿ ಬರ್ತೇನೆ, ST ಅಲ್ಲಿ ಬರ್ತೇನೆ, OBC ಅಂಡರಲ್ಲಿ ಬರ್ತೇನೆ, ಹಾಗಾದ್ರೆ ನಮ್ಮ ಮಕ್ಕಳು ಎಷ್ಟು ಅಂಕಗಳನ್ನ ತೆಗೆದುಕೊಳ್ಳಬೇಕು ಅನ್ನುವಂಥದ್ದು ಯಕ್ಷ ಪ್ರಶ್ನೆಯಾಗಿದೆ ಸ್ನೇಹಿತರೆ, ರೈಟ್? ಸೊ ಅದಕ್ಕೋಸ್ಕರನೇ ನಾನು ಈ ಒಂದು ಕ್ವಶನ್ ಪೇಪರ್ ಹಾಗೂ 5ನೇ ತರಗತಿಯಲ್ಲಿ ಓದುವಂತಹ ವಿದ್ಯಾರ್ಥಿಯ ಒಂದು ಜ್ಞಾನ ಎಷ್ಟಿರುತ್ತೆ ಅದರ ಆಧಾರದ ಮೇಲೆ ಒಂದು ಕಟ್ ಆಫ್ ಮಾರ್ಕ್ಸ್ ನಾನು ಹೇಳಿದ್ದೀನಿ. ಸೊ ಕಂಪೇರಿಟಿವ್ಲಿ ಲಾಸ್ಟ್ ಇಯರ್ ಹೇಗಿತ್ತು ಕ್ವಶನ್ ಪ್ರಶ್ನೆ ಪತ್ರಿಕೆ, ಅದೇ ರೀತಿ ಈ ಸಾರಿ ಯಾವ ರೀತಿಯಾಗಿ ಬಂದಿದೆ ಅನ್ನುವಂಥ ಪ್ರತಿಯೊಂದು ಆಧಾರದ ಇಟ್ಕೊಂಡು ನಾನೊಂದು ಕಟ್ ಆಫ್ ಮಾರ್ಕ್ಸ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮ್ಯಾಕ್ಸಿಮಮ್ 1 ಅಂಕ ಅಥವಾ 2 ಅಂಕದಲ್ಲಿ ವ್ಯತ್ಯಾಸ ಇರುತ್ತೆ ಅಷ್ಟೇ. ಓಕೆ, ಸೊ ಅಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ಖಂಡಿತವಾಗಿ ನಿಮ್ಮ ಮಕ್ಕಳು ಸೆಲೆಕ್ಷನ್ ಆಗುವಂತ ಚಾನ್ಸಸ್ ಇದೆ. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು Siri Coaching Classes YouTube ಚಾನೆಲ್ನ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರದಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಮ್ಮ ಎಲ್ಲ ಅಪ್ಡೇಟೆಡ್ ವಿಡಿಯೋಸ್ಗಳು ನಿಮಗೆ ಫಸ್ಟ್ ಬರುತ್ತೆ. ಓಕೆ, ಸೊ ಹಾಗಾದ್ರೆ ನಮ್ಮ ಒಂದು Siri Coaching Classes ಕಡೆಯಿಂದ ಇನ್ನು ಮುಂದೆ ಈವ್ನಿಂಗ್ ಕ್ಲಾಸಸ್ ನಾವು ಮಾಡ್ತಾ ಇದ್ವಿ, ಇನ್ಮೇಲೆ ಫುಲ್ ಟೈಮ್ ಕ್ಲಾಸಸ್ ಇರುತ್ತೆ ಸ್ನೇಹಿತರೆ. ಮ್ಯಾಕ್ಸಿಮಮ್ ನಾವು 25ರಿಂದ 30 ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರತಿ ವರ್ಷ ಕೋಚಿಂಗ್ ಕೊಡ್ತೇವೆ. ಓಕೆ, ಸೊ ಹಾಗಾಗಿ ಯಾರಿಗಾದ್ರೂ ಆಸಕ್ತಿ ಇದ್ರೆ ನವೋದಯ, ಮುರಾರ್ಜಿ, ಸೈನಿಕ, RMS, ಆದರ್ಶ ಶಾಲೆಗೆ ಸಂಬಂಧಪಟ್ಟಂತೆ ನಾವು ಕೋಚಿಂಗ್ ಕೊಡ್ತೇವೆ. ಓಕೆ, ಸೊ ನಮ್ಮ ನಂಬರ್ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ನಂಬರ್ ನೆಕ್ಸ್ಟ್ ಸ್ಲೈಡ್ಸ್ ಅಲ್ಲಿ ಸಿಗ್ತಾ ಹೋಗುತ್ತೆ, ಯಾರಾದ್ರೂ ಆಸಕ್ತಿ ಇದ್ರೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ನಾವು ನೋಡ್ತಾ ಹೋಗೋಣ ಯಾವ ಆಧಾರದ ಮೇಲೆ ಎಷ್ಟು ಅಂಕಗಳನ್ನ ತೆಗೆದುಕೊಳ್ಬೇಕು. ಸೊ ನಾನು ಆವಾಗಲೇ ಹೇಳಿದೆ ಸ್ನೇಹಿತರೆ, 5ನೇ ತರಗತಿಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳ ಜ್ಞಾನ ಎಷ್ಟರ ಮಟ್ಟಿಗಿದೆ, ಜೊತೆಗೆ ಈ ವರ್ಷ ಬಂದಿರತಕ್ಕಂಥ ಪ್ರಶ್ನೆ ಪತ್ರಿಕೆ ಯಾವ ರೀತಿಯಾಗಿ ಬಂದಿದೆ, ಅದರ ಆಧಾರದ ಮೇಲೆ ನಾವು ನೋಡೋದಾದ್ರೆ ಒಂದು 10ರಿಂದ 14 ಪ್ರಶ್ನೆಗಳು ಏನಾಗಿದೆ ಸ್ನೇಹಿತರೆ, ಸ್ವಲ್ಪ ಕಷ್ಟ ಅನ್ಸುತ್ತೆ ಮಕ್ಕಳಿಗೆ. ಓಕೆ, ಸೊ ನಮ್ಮಂತವ್ರಿಗೇನೆ ಒಂದು 4ರಿಂದ 5 ಪ್ರಶ್ನೆಗಳು ಕಷ್ಟ ಅನ್ಸುತ್ತೆ. ಓಕೆ, ಸೊ ಹಾಗಾಗಿ ವಿದ್ಯಾರ್ಥಿಗಳ ಜ್ಞಾನ ಮಟ್ಟ ಎಷ್ಟಿದೆ ಅದಾದರ ಮೇಲೆ ನಾವು ನೋಡೋದಾದ್ರೆ ಸರಿಯಾಗಿ ಎಷ್ಟು ಒಂದು 10ರಿಂದ 14 ಅಂಕಗಳು ವೇರಿಯೇಷನ್ ಆಗುತ್ತೆ ಎಲ್ಲ ಮಕ್ಕಳಿಗೂ ಕೂಡ. ಮ್ಯಾಕ್ಸಿಮಮ್ ಲಾಸ್ಟ್ ಸಾರಿ 94 ಹೈಯೆಸ್ಟ್ ಅಂಕ. ಓಕೆ, ಸೊ ಈ ಸಾರಿ ಮ್ಯಾಕ್ಸಿಮಮ್ ಒಂದು 90 ಅಥವಾ 93, 94ರವರೆಗೂ ಹೋಗ್ಬೋದು. ಓಕೆ, ಸೊ ಅಷ್ಟೇ ಇರುತ್ತೆ ಮ್ಯಾಕ್ಸಿಮಮ್. ಓಕೆ, ಸೊ ಹಾಗಾದ್ರೆ ಯಾವ ಕ್ಯಾಟಗರಿ ಮಕ್ಕಳು ಎಷ್ಟು ಅಂಕಗಳನ್ನ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನ ಸರಿಯಾಗಿ ನಿಮಗೆ ಸಂಬಂಧಪಟ್ಟಂತ ಕ್ಯಾಟಗರಿ ಬಂದಾಗ ದಯವಿಟ್ಟು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಮುರಾರ್ಜಿ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಬಾಲಕರು ಮತ್ತು ಬಾಲಕಿಯರು ಎಷ್ಟೆಷ್ಟು ಅಂಕನ ತೆಗೆದುಕೊಳ್ಬೇಕು ನೋಡಿ. SC ಕ್ಯಾಟಗರಿಗೆ ಸಂಬಂಧಪಟ್ಟಂತ ಬಾಲಕರು 75ರಿಂದ 78 ಅಂಕಗಳು, ಅಂದ್ರೆ ಕೆಲವೊಂದ್ಸಾರಿ 74, ಒಂದು ಅಂಕ ವೇರಿಯೇಷನ್ ಆಗ್ಬೋದು. 75ರಿಂದ 78 ಅಂಕಗಳು, ಬಾಲಕಿಯರಾದಲ್ಲಿ 72ರಿಂದ 75 ಅಂಕಗಳು. ಇಷ್ಟು ತೆಗೆದುಕೊಂಡ್ರೆ ನಿಮ್ಮ ಮಕ್ಕಳು ಆಯ್ಕೆ ಆಗ್ತಾರೆ. ಅದೇ ರೀತಿಯಾಗಿ ST ಪಂಗಡಕ್ಕೆ ಸೇರಿದಂತ ಬಾಲಕರು ನೀವು ನೋಡೋದಾದ್ರೆ 73ರಿಂದ 75 ಅಂಕಗಳು, ಬಾಲಕಿಯರಾದ್ರೆ 70ರಿಂದ 72 ಅಥವಾ 73 ಅಂಕಗಳನ್ನ ತೆಗೆದುಕೊಂಡ್ರೆ 100% ನಿಮ್ಮ ಮಕ್ಕಳು ಆಯ್ಕೆ ಆಗೋದು ಖಚಿತ. ಓಕೆ, ಸೊ ಮುಂದೆ ನೀವು ನೋಡೋದಾದ್ರೆ ಕ್ಯಾಟಗರಿ 1, C1 ಅಂದ್ರೆ ಕ್ಯಾಟಗರಿ 1 ಬಾಲಕರು 77ರಿಂದ 80 ಅಂಕನ ತೆಗೆದುಕೊಳ್ಬೇಕಾಗತ್ತೆ ಸ್ನೇಹಿತರ. ಓಕೆ, ಪ್ರತಿಯೊಂದು ಡಿಸ್ಟಿಕ್ಕಿಗೆ 1ರಿಂದ 2 ಅಂಕಗಳು ವೇರಿಯೇಷನ್ ಆಗುತ್ತೆ. ಯಾಕಂದ್ರೆ ಮೆರಿಟ್ ಲಿಸ್ಟ್ ಅವರವರ ಡಿಸ್ಟಿಕ್ಕಿಗೆ ಸಂಬಂಧಪಟ್ಟಂತೆ ಮೆರಿಟ್ ಲಿಸ್ಟ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಡಿಸ್ಟಿಕ್ ಟು ಡಿಸ್ಟಿಕ್ ವೇರಿಯೇಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮ್ಮ ಅಂಕಗಳು ಡಿಸ್ಟಿಕ್ ಇಂದ ಡಿಸ್ಟಿಕ್ಕಿಗೆ ವೇರಿ ಆಗುತ್ತೆ. ಓಕೆ, ನೋಡ್ಕೊಳ್ಳಿ, ಇದರಿಂದ 1ರಿಂದ 2 ಅಂಕಗಳು ವೇರಿಯೇಷನ್ ಆಗುತ್ತೆ. ಸೊ ಕ್ಯಾಟಗರಿ 1 ಆದ್ರೆ 77ರಿಂದ 80 ಅಂಕ, ಬಾಲಕಿಯರಾದ್ರೆ 75ರಿಂದ 78 ಅಂಕಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಅದೇ ರೀತಿ OBC ಬರ್ತಕ್ಕಂಥ ಮಕ್ಕಳು ಅಂದ್ರೆ ಮೊದಲನೇದಾಗಿ 2A ಮಕ್ಕಳು ಎಷ್ಟು ಅಂಕಗಳನ್ನ ತೆಗೆದುಕೊಳ್ಬೇಕಾದ್ರೆ ಬಾಲಕರು 80ರಿಂದ 83 ಅಂಕಗಳು, ಬಾಲಕಿಯರಾದ್ರೆ 77ರಿಂದ 80 ಅಂಕಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಓಕೆ, ಸೊ ಅದೇ ರೀತಿಯಾಗಿ 2B ಕ್ಯಾಟಗರಿಗೆ ಸಂಬಂಧಪಟ್ಟಂತ ಮಕ್ಕಳಿದ್ರೆ ಬಾಲಕರು 81ರಿಂದ 84 ಅಂಕಗಳನ್ನ ತೆಗೆದುಕೊಳ್ಬೇಕು, ಬಾಲಕಿಯರು 80ರಿಂದ 82 ಅಂಕಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಓಕೆ, ಅದಾದ್ಮೇಲೆ 3A ಕ್ಯಾಟಗರಿಗೆ ಸಂಬಂಧಪಟ್ಟಂತ ಬಾಲಕರು, OBC ಅಂಡರಲ್ಲಿ 3A ಕ್ಯಾಟಗರಿಗೆ ಸಂಬಂಧಪಟ್ಟಂತ ಬಾಲಕರು 84ರಿಂದ 87 ಅಂಕಗಳು ಕಂಪಲ್ಸರಿ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಸೊ ಅದೇ ರೀತಿಯಾಗಿ ಬಾಲಕಿಯರಾದಲ್ಲಿ 82ರಿಂದ 85 ಅಂಕಗಳು ಕಂಪಲ್ಸರಿಯಾಗಿ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಸೊ ಅದೇ ರೀತಿಯಾಗಿ ನಮ್ಮ ಒಂದು Siri Coaching classes ಕಡೆಯಿಂದ ನಿಮಗೆ 4 ಮತ್ತು 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ನವೋದಯ, ಮುರಾರ್ಜಿ, ಆದರ್ಶ ಹಾಗೂ ಸೈನಿಕ, RMS, Kittur ಸೈನಿಕ, ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಮಾಧ್ಯಮದಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ನಾವು ಕೋಚಿಂಗ್ ಕೊಡ್ತೇವೆ ಸ್ನೇಹಿತರೆ. ಓಕೆ, ಸೊ ಯಾರಾದ್ರೂ ಆಸಕ್ತಿ ಇದ್ದಂಥವ್ರು ಕೊಪ್ಪಳ ಹಾಗೂ ಗದಗ್ ಜಿಲ್ಲೆಗೆ ಸಂಬಂಧಪಟ್ಟಂತವ್ರು ಯಾರು ಇದ್ರೆ, ಆಸಕ್ತಿ ಇದ್ರೆ ನಮ್ಮ ಒಂದು ನಂಬರ್ ಇಲ್ಲಿ ಕಾಣಿಸ್ತಾ ಇದೆ. ಸೊ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಓಕೆ, ಸೊ ನೆಕ್ಸ್ಟ್ ನೀವು ನೋಡೋದಾದ್ರೆ 3B ಮತ್ತೆ ಜನರಲ್ ಆಲ್ಮೋಸ್ಟ್ ನೋಡಿ ಸ್ನೇಹಿತರೆ, ನಾನು ಕ್ಯಾಟಗರಿ ವೈಸ್ ನಿಮಗೆ ಅಂಕಗಳನ್ನ ಕೊಟ್ಟಿದ್ದೇನೆ. ಬಟ್ 3B ಅಥವಾ ಜನರಲ್ಗೆ ಆಲ್ಮೋಸ್ಟ್ ಸೇಮ್ ಇರುತ್ತೆ ಅಂಕಗಳು. ಓಕೆ, ಬಟ್ ಬಾಲಕ ಮತ್ತು ಬಾಲಕಿಯರಿಗೆ ವೇರಿಯೇಷನ್ ಆಗುತ್ತೆ. ಓಕೆ, ಸೊ 3B ಕ್ಯಾಟಗರಿಗೆ ಸಂಬಂಧಪಟ್ಟಂತ ಬಾಲಕರಾಗಿದ್ದಲ್ಲಿ 86ರಿಂದ 88 ಅಂಕ ತೆಗೆದುಕೊಳ್ಬೇಕಾಗತ್ತೆ. ಬಾಲಕಿಯರಾಗಿದ್ರೆ 84ರಿಂದ 86 ಅಂಕಗಳು. ಅದೇ ಜನರಲ್ ಅಲ್ಲಿ ಓಪನ್ ಕೋಟಾ ಅಂತ ಹೇಳ್ತಾರೆ, ಇದರಲ್ಲಿ 88ರಿಂದ 91 ಅಂಕಗಳು ಬಾಲಕರು ತೆಗೆದುಕೊಳ್ಬೇಕಾಗತ್ತೆ. ಅದೇ ರೀತಿ ಬಾಲಕಿಯರಾದ್ರೆ 86ರಿಂದ 89 ಅಥವಾ 90 ಅಂಕಗಳು ಕನಿಷ್ಠವಾಗಿ ನಿಮ್ಮ ಮಕ್ಕಳು ತೆಗೆದುಕೊಳ್ಬೇಕಾಗತ್ತೆ ಸ್ನೇಹಿತರೆ. ಓಕೆ, ಹಾಗಾದ್ರೆ ಖಂಡಿತವಾಗಿ ನಿಮ್ಮ ಮಕ್ಕಳು ಈ ಒಂದು ಮುರಾರ್ಜಿ ಶಾಲೆಗೆ ಆಯ್ಕೆ ಆಗೋದು ಪಕ್ಕ ಆಗತ್ತೆ. ಸೊ ಅದಕ್ಕಿಂತ 1-2 ಅಂಕಗಳಿದ್ರು ಕೂಡ ಪಾಸಿಬಿಲಿಟೀಸ್ ಇರುತ್ತೆ, ಅದು ಜಿಲ್ಲೆಯಿಂದ ಜಿಲ್ಲೆಗೆ ವೇರಿಯೇಷನ್ ಇರುತ್ತೆ. ಸೊ ರಿಸಲ್ಟ್ ಬರೋವರೆಗೂ ವೆಯ್ಟ್ ಮಾಡಿ, ನಿಮ್ಮ ಅಂದಾಜು ಎಷ್ಟಿರ್ಬೇಕಾಗತ್ತೆ. ಬಟ್ ಇವಾಗಲೇ ನಿಮಗೆ ಒಂದು 70 to 80% ನಿಮಗೆ ಗೊತ್ತಿರುತ್ತೆ ನಿಮ್ಮ ಮಕ್ಕಳು ಎಷ್ಟು ಅಂಕಗಳನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು. ಓಕೆ, ಸೊ ಅದಕ್ಕೆ ಬೇಕಾದ್ರೆ ನಿಮಗೆ ಕೀ ಉತ್ತರಗಳನ್ನ ನಾನು ನೀಡಿದ್ದೇನೆ ಆಲ್ರೆಡಿ. ಗೌರ್ಮೆಂಟ್ ಆನ್ಸರ್ಸ್ ಕೂಡ ಬಿಟ್ಟಿದ್ದಾರೆ, ಬೇಕಂದ್ರೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಅದೇ ರೀತಿಯಾಗಿ ನಮ್ಮ ಒಂದು ಚಾನೆಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರು ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಅದೇ ರೀತಿಯಾಗಿ ಯಾರಿಗೆ ಅವಶ್ಯಕತೆ ಇದೆ ಈ ಒಂದು ಮಾಹಿತಿ ಅಂತವ್ರಿಗೆ ಇದನ್ನ ಶೇರ್ ಮಾಡಿ ಸ್ನೇಹಿತರೆ. ಓಕೆ, ಸೊ ಇದಿಷ್ಟು ಆಗಿತ್ತು ಇವತ್ತಿನ ಮಾಹಿತಿ. ಸೊ ಅದೇ ರೀತಿಯಾಗಿ ನಿಮಗೆ ಕೋಚಿಂಗ್ ಅವಶ್ಯಕತೆ ಇದ್ದಲ್ಲಿ ಕೆಳಗೆ ಕಾಣಿಸ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿದ್ರೆ ನಾವು ನಿಮಗೆ ಸರಿಯಾದ ಮಾಹಿತಿಯನ್ನ ನೀಡ್ತೀವಿ ಸ್ನೇಹಿತರೆ. ಯಾರಿಗಾದ್ರೂ ಮಕ್ಕಳಲ್ಲಿ 4 ಮತ್ತು 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳಿದ್ರೆ ನಮ್ಮ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಸೊ ಇದಿಷ್ಟು ಇವತ್ತಿನ ವಿಷಯ. Thank you, thank you so much.